K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. SDPI ಕಾರ್ಯಕರ್ತರಿಂದ ಹೋರಾಟ. ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕಿನಲ್ಲಿ ಇಂದು ಮಾನ್ಯ ಶ್ರೀ ತಹಸೀಲ್ದಾರರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ತಾಲೂಕಿನ ಅಧ್ಯಕ್ಷರಾದ ಖಾಜಾ ದೇಸ್ನೂರ್, ಉಪಾಧ್ಯಕ್ಷರಾದ ಅತಲಾಹುಲ್ಲಾ ಮತ್ತು ಕಾರ್ಯದರ್ಶಿಯಾದ ಸಲೀಂ, ಜಂಟಿ ಕಾರ್ಯದರ್ಶಿ ಹುಸೇನಿ, ಜಿಲ್ಲಾ ಭಾಷಾ ಜಿಲನ್ ಭಾಷಾ ಮತ್ತು SDPI ಪಕ್ಷದ ಕಾರ್ಯಕರ್ತರನ್ನು ಸೇರಿಕೊಂಡು ಇಂದು ಮಾನ್ಯ ಶ್ರೀ ತಹಸೀಲ್ದಾರರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ತಾಲೂಕಿನ ಮುಸ್ಲಿಂ ಬಾಂಧವರು ನೂರಾರು ಸಂಖ್ಯೆಯಲ್ಲಿ ಸೇರಿಕೊಂಡು ಈಗಾಗಲೇ ಕೇಂದ್ರ ಸರ್ಕಾರ, BJP ಸರ್ಕಾರವು ಮುಸ್ಲಿಮ್ಸರ ವಿರುದ್ಧವಾದಂಥ ಕಾನೂನುಗಳನ್ನು ತೆಗೆದುಕೊಂಡು ಬಂದು ಮತ್ತು ಮುಸ್ಲಿಮ್ಸರ ಆಸ್ತಿಗಳನ್ನು ವಶಪಡಿಸಿಕೊಳ್ಳುತ್ತಿರುವುದನ್ನು ವಿರೋಧಿಸಿ ಇಂದು ಸಿರುಗುಪ್ಪದಲ್ಲಿ ಆಕ್ರೋಶ ವ್ಯಕ್ತಪಡಿಸಿದರು. ಮುಸ್ಲಿಮ್ಸ್ ಬಾಂಧವರ ಆಸ್ತಿಗಳನ್ನು ವಶಪಡಿಸಿಕೊಳ್ಳುವುದಲ್ಲದೆ ಮುಸ್ಲಿಮ್ಸರ ವಿರುದ್ಧವಾದಂಥ ಕಾನೂನುಗಳನ್ನು ತರುವುದು ಎಷ್ಟರ ಮಟ್ಟಿಗೆ ಭಾರತದಲ್ಲಿ ಇದು ಸರಿ ಎಂಬತಕ್ಕಂಥದ್ದನ್ನು ಇವತ್ತು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿ ಮಾನ್ಯ ಶ್ರೀ ತಹಸೀಲ್ದಾರರಿಗೆ ಮನವಿ ಪತ್ರ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ SDPI ಕಾರ್ಯಕರ್ತರು ಯಾವ ರೀತಿಯಾದಂಥ ಅವರು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ, ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂಥ ಹೋರಾಟಗಳನ್ನು ಹಮ್ಮಿಕೊಳ್ಳಲಾಗುತ್ತದೆ, ಈಗಾಗಲೇ ಸರ್ಕಾರ ಮುಸ್ಲಿಮ್ಸರ ಭೂಮಿಗಳನ್ನು ವಶಪಡಿಸಿಕೊಂಡಿರುವುದು ಮತ್ತು ಆಸ್ತಿಗಳನ್ನು ವಶಪಡಿಸಿಕೊಂಡಿರತಕ್ಕಂಥದ್ದನ್ನು ವಾಪಸ್ ತೆಗೆಸಿಕೊಳ್ಳಬೇಕು ಮತ್ತು ಎಲ್ಲರನ್ನು ಸಮಾನತೆಯಾಗಿ ಕಾಣಬೇಕು ಎಂದು ಯಾವ ರೀತಿಯಾಗಿರ್ತಕ್ಕಂಥ SDPI ಕಾರ್ಯಕರ್ತ ಮಾತನಾಡಿದ್ದಾನೆ ಎಂಬತಕ್ಕಂಥದ್ದನ್ನು ಈ ನಮ್ಮ ಚಾನಲ್ ಮೂಲಕ ನೋಡಬಹುದಾಗಿದೆ. KJ news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ.
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಆವಾಜ್ ದೋ.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಧಿಕ್ಕಾರ, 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 ಧಿಕ್ಕಾರ! ಆಸ್ತಿಯನ್ನು ಕೈಹಾಕಿದ ಸರ್ಕಾರಕ್ಕೆ, ಆಸ್ತಿಯನ್ನು ಕೈಹಾಕಿದ ಸರ್ಕಾರಕ್ಕೆ ಆವಾಜ್ ದೋ, ಆವಾಜ್ ದೋ, ಆವಾಜ್ ದೋ! ಆಸ್ತಿಯನ್ನು ಕಿತ್ತುಕೊಳ್ಳಲಿಕ್ಕೆ ಬರುವಂತ ಸರ್ಕಾರಕ್ಕೆ, ಆಸ್ತಿಯನ್ನು ಕೈ ಹಾಕಿದಂತ ಸರ್ಕಾರಕ್ಕೆ, ವಕ್ಫ್ ಆಸ್ತಿಯನ್ನು ಲೂಟಿ ಮಾಡುವಂತ ಸರ್ಕಾರಕ್ಕೆ, ವಕ್ಫ್ ಆಸ್ತಿಯನ್ನು ಲೂಟಿ ಮಾಡಲಿಕ್ಕೆ ಬರುವಂತ ಸರ್ಕಾರಕ್ಕೆ. ಧಿಕ್ಕಾರ, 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 ಧಿಕ್ಕಾರ! ಹಮ್ ಏಕ್ ಹೈ. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಆವಾಜ್ ದೋ.
ಇವತ್ತು ನೀವು ಇಲ್ಲಿ ಬಂದಿದ್ದೀರಲ್ಲ, ಯಾವ ಉದ್ದೇಶಕ್ಕೆ ಬಂದಿದ್ರಿ, ಏನ್ ಕತೆ?
ಸರ್, ಇದು ವಕ್ಫ್ ಆಸ್ತಿಯನ್ನು, ಮುಸ್ಲಿಮರ ಸೀಮಿತವಾಗಿರುವ ಆಸ್ತಿಯನ್ನು ಬಿಜೆಪಿ ಸರ್ಕಾರ ದುರ್ಬಳಕೆ ಮಾಡಿ ಇದನ್ನು ಸರ್ಕಾರಕ್ಕೆ ಸೀಮಿತ ಮಾಡಿಕೊಳ್ಳಬೇಕೆಂದು ವಕ್ಫ್ ಆಸ್ತಿ, ಮುಸ್ಲಿಮರ ಆಸ್ತಿ ಏ ಥರದಂದ್ರೆ ನಮ್ಮ ಪೂರ್ವಜರು ಕೊಟ್ಟಿರುವ ಆಸ್ತಿ ಇದು, ನಮ್ಮ ಪೂರ್ವಜರು ಕೊಟ್ಟಿರುವ ದಾನ ಆಸ್ತಿ. ಇದನ್ನು ಸರ್ಕಾರ ಇವಾಗ ಕೈ ಹಾಕಿದೆ, ಬಿಜೆಪಿಯ ದುಷ್ಟ ಸರ್ಕಾರ. ಎದಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ದಿನ ದಿನ ಅಲ್ಪಸಂಖ್ಯಾತರ ಮೇಲೆ ಬಹಳಷ್ಟು ಇವರು ಏನಿದೆ ದೌರ್ಜನ್ಯವನ್ನು ಮಾಡಲಾಗ್ತದೆ. ಹಿಜಾಬ್ ಕೈ ಹಾಕಿದ್ರು, ಹಿಜಾಬ್ ನಂತರ ಇನ್ನೊಂದು ಇನ್ನೊಂದು ಈ ಥರನೇ ಮುಸಲ್ಮಾನ ಮೇಲೆ ಬಹಳ ದೌರ್ಜನ್ಯ ಮಾಡಕತ್ತಾರ. ಅದಕ್ಕೋಸ್ಕರ ಈ 2024ರಲ್ಲಿ ಈ ಬಿಲ್ಲನ್ನು, ವಕ್ಫ್ ಅಬೆಟ್ಮೆಂಟ್ ಬಿಲ್ಲನ್ನು ಜಾರಿ ಮಾಡಿದ್ರು. ಇದನ್ನ ವಿರೋಧಿಸಿ ನಾವು ಇವತ್ತು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಲಿಂದ ನಾವೇನಿದೆ ಇದರ ಪ್ರೊಟೆಸ್ಟ್ ಮಾಡಿ ನಾವು ತಹಸೀಲ್ದಾರಿಗೆ ಮನವಿಯನ್ನು ಕೊಟ್ಟಿದ್ದೇವೆ ಸರ್.
ಅಲ್ಲ, ಈಗ ಅದನ್ನೇನು ವಾಪಸ್ ಬಿಲ್ ಪಾಸ್ ಮಾಡಿ ವಾಪಸ್ ತಗೋಬೇಕಂತೀರಾ?
ವಾಪಸ್ ತಗೋಬೇಕು ಸರ್. ಬಿಲ್ ವಾಪಸ್ ತಗೋಬೇಕು ಸರ್ ಇದು. ಇಲ್ಲ ಅಂದ್ರೆ ಇದರ ಮೇಲೆ ದೊಡ್ಡ ಹೋರಾಟ ಮಾಡೋಕೆ ನಮ್ಮ SDP, Social Democratic Party of India ನಿರ್ಧಾರಿಸಿದೆ sir.
ಅದು ಅಂದ್ರೆ ಈ ಒಂದು ತಾಲೂಕಿನಲ್ಲಿ ಅಷ್ಟೇ ಮಾಡ್ತಾ ಇದ್ದಾರೆ ಅಥವಾ ಕರ್ನಾಟಕ ರಾಜ್ಯಾದ್ಯಂತ ಅಥವಾ ದೇಶಾದ್ಯಂತ?
ಇದು ನಮ್ಮ Social Democratic Party of India ಈ ದೇಶಾದ್ಯಂತ ಇರುವ ಒಂದು ಪೊಲಿಟಿಕಲ್ ಪಾರ್ಟಿ ಸರ್.
ತಮ್ಮ ಹೆಸರು?
ನಮ್ಮ ಹೆಸರು ತಾಲೂಕು ಅಧ್ಯಕ್ಷ ನಾನು ಖಾಜಾ ಮೊಹಿದ್ದೀನ್ ಅಂತೇಳಿ.
ಯಾವ ಸಂಘಟನೆ?
ನಮ್ಮ Social Democratic Party of India, SDPI ಅಂತೇಳಿ.
Thank you.
24ರಲ್ಲಿ ಈ ಮಸೂದೆಯನ್ನು ಜಾರಿ ತರಲು ಪಾರ್ಲಿಮೆಂಟಲ್ಲಿ ಏನಿದೆ ಬಿಲ್ಲು ಪಾಸ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದೆ, ಆದರೂ ವಿಫಲ ಆಗಿದೆ. ವಿರೋಧ ಪಕ್ಷದ ಇದರಲ್ಲಿದ್ದ ಇದು ಏನಿದೆ, ವಿರೋಧ ಪಕ್ಷದ ನಮ್ಮ ಇದರಿಂದ ಏನಿದೆ ಪೆಂಡಿಂಗ್ ಬಿದ್ದಿದೆ. ಹಾಗೂ ಜಂಟಿ ಗುಪ್ತ ಸಮಿತಿಗೆ ಮುಂದೂಡಲಾಗಿದೆ. ಅದಕ್ಕೋಸ್ಕರ ನಾವು ಇದನ್ನು ವಿರೋಧಪಡಿಸಿ ಈಗ ಏನಿದೆ ನಾವು ಮನವಿ ಪತ್ರ ಸಲ್ಲಿಸ್ತಾ ಇದ್ದೀವಿ. ತಾವು ರಾಹುಲ್ ಅವರಿಗೆ ಸಲ್ಲಿಸಬೇಕಂತೇಳಿ ತಮ್ಮಲ್ಲಿ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.